ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾರಥ್ಯದಲ್ಲಿ RD news ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮ ಪಂಚಾಯತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿದೆ ಎಂದು ಸಾರ್ವಜನಿಕರು ಮಾಧ್ಯಮದ ಮುಂದೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, RD news, ಜಮಖಂಡಿ.
ತಮ್ಮ ಹೆಸರೇನು? ತಾವು ಏನ್ ಮಾಡ್ತಾ ಇದ್ದೀರಿ?
ನಾನು ಸಿದ್ಧಾಂತ ತಳಕೇರಿ ಸರ್, ಗ್ರಾಮ ಪಂಚಾಯತ್ ಸದಸ್ಯ.
ಇಲ್ಲಿ ತಮ್ಮ ಪಂಚಾಯತ್ ವಿರುದ್ಧ ಏನೋ ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಾಗ ಏನೋ ಹರಿಬಿಡ್ತಾ ಇದ್ದಾರೆ.
ಸರ್, ಅವ್ರ ಮೂಲಭೂತ ಸೌಲಭ್ಯಗಳಿಲ್ಲ, ಮೂಲಭೂತ ಸೌಲಭ್ಯಗಳಿಲ್ಲ ಅಂತಾರೆ. ಯಾವ ಸೌಲಭ್ಯನೇ ಬೇಕಂತ ಒಂದ್ ಮಾತ್ರ ಮಾತಾಡಿನ ವಿಡಿಯೋ ಒಳಗೆ. ಆ ವಿಡಿಯೋ ಒಳಗೆ ಐತಿ ಮೂಲಭೂತ ಸೌಲಭ್ಯ ಇಲ್ಲ, ಮೂಲಭೂತ ಸೌಲಭ್ಯ ಇಲ್ಲ. ಯಾವ ಸೌಲಭ್ಯನೇ ಬೇಕು ಅನ್ನೋದನ್ನ ಒಂದ್ ಮಾತನ್ನ ಐತೆ ಅದು. ವಿಷಯ ಬೇಕಲ್ರಿ, ಯಾವ ವಿಷಯ? ಈ ಮೂಲಭೂತ ಸೌಲಭ್ಯ ನಮಗೇನ ನೀರಿನ ವ್ಯವಸ್ಥೆ ಇಲ್ಲೋ, ಏನ್ ಗಟರ ಸ್ವಚ್ಛತೆ ಇಲ್ಲೋ, ಅಥವಾ ರೋಡ್ ಆಗಿಲ್ಲೋ, ಏನ್ ಬೇಕು ಆ ವಿಷಯನೇ ಬೇಕಲ್ಲ ನೀವು ನ್ಯೂಸ್ ಒಳಗಡೆ. ಬರೀ ಸೌಲಭ್ಯ ಇಲ್ಲ, ಸೌಲಭ್ಯ ಇಲ್ಲ. ಸೌಲಭ್ಯ ಬಂದ ಅಧಿಕಾರಿಗೆ ಭೇಟಿ ಆಗ್ಬೇಕು, ಅಧ್ಯಕ್ಷನಿಗೆ ಭೇಟಿ ಆಗ್ಬೇಕು, ಅಥವಾ ಇಲ್ಲಿ ಉಳಿದ ಮೆಂಬರ್ಗಳು ಭೇಟಿ ಆಗ್ಬೇಕು. ಏನ್ ಸೌಲಭ್ಯಗಳಿಲ್ಲ ಅದನ್ನ ಇಂಥದ್ ಮಾಡಿ ಅಂತಂದು ಕೇಳ್ಕೊಬೇಕು, ಅಥವಾ ಲೆಟರ್ ಒಳಗೆ ಕೊಡ್ಬೇಕು ನೀ. ಮತ್ತೆ ಅದು ಬಿಟ್ಟು ಮೂಲಭೂತ ಸೌಲಭ್ಯ ಇಲ್ಲ, ಸೌಲಭ್ಯ ಇಲ್ಲ, ಏನ್ ಸೌಲಭ್ಯ ಇಲ್ಲ ಅಂತ ವಿಷಯ ಬೇಕಲ್ಲ ಅವ್ರ ಕಡೆ. ಬರೀ ವಿಷಯ ವಿಡಿಯೋ ಮಾಡ್ಕೊಳ್ಳೋದು, ಮೂಲಭೂತ ಸೌಲಭ್ಯ ಇಲ್ಲ, ಮೂಲಭೂತ ಸೌಲಭ್ಯ. ಈ ಮೂಲಭೂತ ಸೌಲಭ್ಯ ಅನ್ನೋದನ್ನ ಏನು ನಾಲ್ಕು ಜನಕ್ಕೆ ಗೊತ್ತಾಗೋಂಗ್ ಹೇಳ್ಬೇಕಲ್ರಿ ಅದು. ಇಂಥ ವ್ಯವಸ್ಥೆಯಲ್ಲಿ ಇಲ್ಲಿ ರೋಡ್ ಆಗಿಲ್ಲ, ಇಲ್ಲಿ ಏನ್ ಸ್ವಚ್ಛತೆ ಇಲ್ಲ, ಅಥವಾ ಇಲ್ಲಿ ಏನಾರ ಕಾಮಗಾರಿಗಳು ಅವಯವನ ಆಗ್ಯಾವ, ಇಂಥದ್ ಏನ್ ಇದ್ದದ್ ತೆಗೆದು ಪಂಚಾಯತಿ ಮುಂದೆ ತರ್ಬೇಕು ಅಂತ ನಮ್ಮ CO ಅದಾನು, ನಮ್ಮ ಜಮಖಂಡಿ EO ಅದಾನು, ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕು ನೀ. ಅದು ಒಂದು ಅನುಕೂಲ ಆಗತ್ತೆ. ಏನ್ ಆಗಿಲ್ಲ ಅಂದ್ರೂ ಆಗಾಕ ಒಂದು ಅವಕಾಶ ಇರ್ತದೆ ಅದು. ಮತ್ತೆ ಸೌಲಭ್ಯ ಇಲ್ಲ, ಸೌಲಭ್ಯ ಇಲ್ಲ ಅಂತ ಹೇಳಿ, ಸೌಲಭ್ಯ ಏನಂತಂದ್ರೆ ಕೇಳ್ಬೇಕು ಸರ್ ಪಬ್ಲಿಕ್. ಅವ್ರಂತೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಲ್ಲ ಒಂದೇದು. ಮತ್ತೆ ಅದನ್ನ ಹಿಂದೆ ಹಿಂಬಾಲ ಯಾರು ಅದಾರು ಗೊತ್ತಿಲ್ಲ. ಇಲ್ಲಿ ನಮ್ಮ ಅಧ್ಯಕ್ಷರಿಗೂ ಬಂದು ಭೇಟಿಯಾಗಿಲ್ಲ, ಆಮೇಲೆ ನಮ್ಮ ಯಾವ ಪಂಚಾಯತಿ ಸದಸ್ಯರಿಗೂ ಭೇಟಿಯಾಗಿಲ್ಲ. ಅಥವಾ ನಮ್ಮ ಪಂಚಾಯತಿಗೆ ಒಂದು ಕಾಗದ ಕೊಡ್ಬೇಕಲ್ರಿ, ಒಂದು ಮನವಿನೇ ಬೇಕು ಸರ್, ಇಂಥಲ್ಲಿ ನಿಮ್ಮ ಪಂಚಾಯತಿ ಒಳಗ ಹಿಂಗಾಗ್ಯದ, ಅಥವಾ ಈ ಸೌಲಭ್ಯಗಳಿಲ್ಲ, ಇಂಥ ಸೌಲಭ್ಯಗಳು ಮಾರಿ ಅಂತ ಅದಕ್ಕೆ ಒಂದು ಲೆಟರ್ ಕೊಡ್ಬೇಕು ನೀ. ಅಥವಾ ಎಲ್ಲ ಏನ್ ಯಾವ ಇಂಥದ್ದು ಆಗೈತೆ ಸರ್, ಇದನ್ನ ಸರಿಪಡಿಸೋದು ಬಂದು ಮಾಹಿತಿನೇ ಕೊಡ್ಬೇಕು, ನಿಮ್ಮ ಮಾಹಿತಿನೇ ಹೇಳ್ಬೇಕು ನೀ. ಅಂದ್ರೆ ಸೌಲಭ್ಯ ಇಲ್ಲ ಅಂದ್ರೆ ಏನ್ ಸೌಲಭ್ಯ ಇಲ್ಲ ಅಂತ ಏನ್ ಕೇಳ್ಕೋಬೇಕು ಸರ್? ಯಾರನ್ನ PDO ಹೇಳಿಕೆ ತಂದಾರಿ, ನಮ್ಮ ಅಧ್ಯಕ್ಷ ಹೇಳಿಕೆ ತಂದಾರಿ, ಯಾರು 32 ಜನ ನಮ್ಮ ಪಂಚಾಯತ್ ದೊಡ್ಡದೈತೆ, 32 ಜನದ ಮೆಂಬರ್ಗಳದ್ದು ಯಾರು ಮಾಹಿತಿ ತಂದಾರಿ? ಏನೂ ಇಲ್ಲ ರೀ. ಅವ್ರು ಹೇಳಿ ಮೂಲಭೂತ ಸೌಲಭ್ಯ ಇಲ್ಲ ಅಂತ ಕೇಳಿ 10 ಸಲ ನಾವು ಕೇಳಕ್ ಬೇಡಂದಿಲ್ಲ. ಇಂಥ ಸೌಲಭ್ಯಗಳು ನಿಮ್ಮಲ್ಲಿ ಇಲ್ಲ ಅಂತ ನಮ್ಗೆ ಹೇಳ್ಬೇಕಲ್ರಿ. ಗೊತ್ತಿರ್ಲಿಕ್ಕೆ ನಮಗೂ ಗೊತ್ತಾಗತ್ತೆ ಅದು.
ಅಂದ್ರೆ ತಮ್ಮ ಗಮನಕ್ಕೆ ಏನು ತಂದಿಲ್ಲ ಅವರು.
ಯಾವ ಪಂಚಾಯತಿ ಅಧ್ಯಕ್ಷರ ಗಮನಕ್ಕೆ ಇಲ್ರಿ, PDOಗಳ ಗಮನಕ್ಕೆ ಇಲ್ರಿ. 32 ಜನ ಮೆಂಬರ್ ಇದೀವಿ, ದೊಡ್ಡ ಪಂಚಾಯತಿ ಐತಿ. ಯಾವ ಒಬ್ಬ ಮೆಂಬರ್ ಹೆಸರು ತೊಂದಾಗ ಅಥವಾ ಇಂಥವ್ರು ನಮ್ಗೆ ಹೇಳಂತದ ಐತಿ, ಅದು ಇಲ್ರಿ. ಬರ್ಬೇಕ್ರಿ, ಭೇಟಿ ಆಗ್ಬೇಕ್ರಿ. ಏನ್ ನಮಗ್ ಏನ್ ಅವಕಾಶ ಇಲ್ಲ ಅದನ್ನ ಕೇಳ್ಬೇಕ್ರಿ.
ಪಾದಯಾತ್ರೆ ಮಾಡ್ತೀನಿ ಅಂತಾರ ಅವ್ರು.
ಪಾದಯಾತ್ರೆ ಮಾಡ್ಲಿ ಸರ್, ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ ಪಾದಯಾತ್ರೆ? ಮಾಡ್ಲಕ್ ಪಾದಯಾತ್ರೆ ತಪ್ಪು ಮಾಡಿದ್ರೆ ಪಾದ 10 ಸಲ ಮಾಡಿ ಸರ್. ನಾವು ಹೋರಾಟ ಮಾಡಕ್ ಯಾರಿಗೂ ಬೇಡ ಅನ್ನಲ್ಲ, ಅದು ಹಕ್ಕು ಐತಿ ಎಲ್ಲರಿಗೂ, ಹೋರಾಟ ಮಾಡುವಂತ ಹಕ್ಕು ಐತಿ. ಹಕ್ಕನ್ನ ಸದುಪಯೋಗ ಪಡಿಸ್ಬೇಕು ಸರ್.
ಹಕ್ಕುಗಳನ್ನ ಉಪಯೋಗ ಮಾಡ್ಕೋಬೇಕು, ಅದನ್ನ ಬಿಟ್ಟು ದುರುಪಯೋಗ ಮಾಡ್ಕೋಬಾರ್ದು.
ಅಂದ್ರೆ ಪಂಚಾಯತಿ ಗಮನಕ್ಕೆ ಬರ್ಲಾರ್ದ ಪಾದಯಾತ್ರೆ ಮಾಡ್ತಾರೆ.
ಹೌದು ಸರ್, ನಾನು ನಿಮ್ಮ ವಿಡಿಯೋ ಬಂದೈತೆ ನೋಡಿ ಫೇಸ್ಬುಕ್, ನಾನು ಮತ್ತೆ ಫೇಸ್ಬುಕ್ ನೋಡೀನಿ, ಕೂತ್ ಒಂದ್ ಅದನ್ನ ಅಷ್ಟು ಆಗೋತಕ ನೋಡೀನಿ. ಯಾವ ವಿಷಯ ಬೇಕಲ್ರಿ? ಇಂಥ ಕೆಲಸ ಮಾಡಿಲ್ಲ ಅನ್ನೋ ವಿಷಯ ಹಾಕ್ಯಾನೆ ಅಥವಾ ಇದನ್ನ ಹಾಕ್ಯಾನೆ, ಏನೂ ಇಲ್ಲ ರೀ. ಒಂದನೇ ಹೆಸರು ಬೇಕಲ್ಲ ಇಂಥ ಕೆಲಸ ಮಾಡಿಲ್ಲ ಅನ್ನೋದು.
ಸುಮ್ಮನೆ ತಮ್ಮ ಪಂಚಾಯತಿ ಹೆಸರು ಡ್ಯಾಮೇಜ್ ಮಾಡ್ತಾರೆ.
ಹೆಸರು ಸರ್ ಡ್ಯಾಮೇಜ್ ಬಂದ್ ಬೇರೆ ಭೇಟಿ ಬೇಕಲ್ಲ ಸರ್, ಪಂಚಾಯತಿ ಅಧ್ಯಕ್ಷ ಭೇಟಿ ಆಗಬೇಕು, ಸದಸ್ಯ ಭೇಟಿ ಆಗಬೇಕು, ಅಥವಾ ಇಂಥ ವಾರ್ಡ್ ಒಳಗೆ ಕೆಲಸ ಆಗಿಲ್ಲ ಅಂತ ಹೇಳ್ಬೇಕ್ರಿ. ಇಂಥ ವಾರ್ಡ್ ಒಳಗೆ ಕೆಲಸ ಆಗ್ಬೇಕು, ಏನ್ ಆಗ್ಬೇಕು ಅನ್ನೋ ಕೆಲಸ ಅದನ್ನ ಹೇಳ್ಬೇಕ್ರಿ. ಇರ್ಲಾರ್ದ ಮಾಡ್ತೀವಿ. ಇನ್ ಕೆಲವೊಂದು NRG ಒಳಗೆ ಕೆಲಸಗಳು ಹೆಚ್ಚು ಕಡಿಮೆ ಲೇಟ್ ಆಗ್ತಾವ, ಯಾಕಂದ್ರೆ ಗೌರ್ಮೆಂಟ್ ದುಡ್ಡು ಅನುದಾನ ಬರೋದು ಕಡಿಮೆ ಐತಿ, ಕೈಗೆ ದುಡ್ಡು ಹತ್ತಂಗಿಲ್ಲ ಕೆಲಸ ಮಾಡುವಾಗ, ಮತ್ತೆ ಲೇಬರ್ಗಳು ಸಿಗಂಗಿಲ್ಲ. ಮತ್ತೆ ಅವಾಗ ಕೆಲವೊಂದು ಸಣ್ಣ ಪುಟ್ಟಗಳು ಆಗಿರ್ತಾವ್ರಿ, ಮತ್ತೆ ಅದನ್ನೆಲ್ಲ ಈ ರೀತಿ ಮಾಡಿ ಅದೇನ ಇದನ್ನಾಗಲ್ಲ ಸರ್.
ನೀವು ಈ ಮೇಲಾಧಿಕಾರಿಗೆ ಏನಾರು ಗಮನಕ್ಕೆ ತಂದಿರಿ, ಏನ್ ಮಾಡಿರಿ?
ಇಲ್ಲ ಸರ್, ನಾವ್ ಯಾವ್ದನ್ನ ತಲೆ ಹಾಕೊಳಕ್ ಹೋಗಿಲ್ಲ ಸರ್ ನಾವು.
ಏನ್ ಸಮಸ್ಯೆನೇ ಇಲ್ರಿ.
ಸರ್, ವಿಷಯ ಬೇಕಲ್ರಿ. ಈಗ ಘಟನೆ ಮಾಡಿಲ್ಲ ಅನ್ನಕ್ ಒಂದು ಹಾದಿ ಬೇಕ್ರಿ, ಅಥವಾ ದಾರಿ ಮಾಡಿಲ್ಲ ಅನ್ನಕ್ ಒಂದು ಹಾದಿ ಬೇಕ್ರಿ, ಅಂತ ಇಂತಲ್ಲಿ ಸ್ವಚ್ಛತೆ ಇಲ್ಲ ಅಂತ ಬೇಕ್ರಿ. ಶೌಚಾಲಯಗಳ ಬಗ್ಗೆ ಸರ್, ನೀವು ಕೇಳಿ ಶೌಚಾಲಯ ಬಗ್ಗೆ ಮನೆ ಮನೆ ಶೌಚಾಲಯ ಅಥವಾ ನಾವು ಎಲ್ಲರಿಗೂ ಹೇಳಿವ್ರಿ. ಕೆಲವೊಂದ್ ಜನ ಅರ್ಜಿ ಕೊಟ್ಟಾರ, ನಿಮ್ಮ ಮನೆ ಮನೆ ಶೌಚಾಲಯ ತಂದಾರಿ. ಈಗ ಸರ್, ನಾವು ಸಾಮೂಹಿಕ ಶೌಚಾಲಯ ಕೆಲವೊಂದ್ ಕಡೆ ಬಂದಾಗ್ಯಾವ. ಈಗ ಈ ದೊಡ್ಡ ಪಟ್ಟಣ ಆಗಿದ್ರಿಂದ ಸಾಮೂಹಿಕ ಶೌಚಾಲಯ ಕೆಲವೊಂದ್ ಕಡೆ ಕಡಿಮೆ ಆಗ್ಯಾವ್ರಿ. ಮಹಿಳೆಯರಿಗೆ ಕೆಲವೊಂದ್ ಕಡೆ ಅದಾವ್ರಿ. ಇಲ್ಲಿ ನಮ್ಮ ಕಾಲನಿ ಆತು, ಈ ಕಡೆ ಆತು, ಅಲ್ಲಿ ಅದಾವ ಸಾಮೂಹಿಕ ಶೌಚಾಲಯಗಳು. ಮತ್ ಮನೆ ಮನೆ ಶೌಚಾಲಯ ಕಟ್ಟುವ ನಾವು ತಿಳಿ ಹೇಳ್ತೀವಿ ಜನಕ್ಕೆ. ಅಪ್ಲಿಕೇಶನ್ ಕೊಡತ್ ನಾವು ಎಷ್ಟು ಸಲ ನಾವು ಈಗ ನಾವು ಮೆಂಬರ್ ಆಗಿದ್ದೊಳಕ್ರಿ, ನಮಗೂ ವಾರ್ಡ್ದಾಗ ಎಷ್ಟು ಜನಕ್ಕೆ ಬೇಕಷ್ಟು ತಂದು ಅಪ್ಲಿಕೇಶನ್ ತಂದು ಕೊಟ್ಟು ಇಲ್ಲಿ ನಾವು ಶೌಚಾಲಯ ಕೊಡತ್ ಹೇಳ್ತೀವಿ. ಇನ್ನು ಗೌರ್ಮೆಂಟ್ ಬರೋದಾಗ ಏನಾಗ್ತದೆ, ಹೆಚ್ಚು ಕಡಿಮೆ ಆಗ್ತದೆ ಶೌಚಾಲಯಗಳು ಬರಾಕ, ಅನುದಾನ ಬರಾಕ ಹೆಚ್ಚು ಕಡಿಮೆ ಆಗ್ತದೆ.
ಅಂದ್ರೆ ಇವರೆಲ್ಲ ಮಾಡ್ತಾರೋ ಸುಳ್ಳು ಹತ್ತಿರ?
ಸರ್, ನೀವು ಸುಳ್ಳತ್ ಮತ್ತೆ ನಿಮ್ಗೆ ಇನ್ನೇನು ಇನ್ನ ಯಾವ ರೀತಿ ಉತ್ತರ ಕೊಡ್ಬೇಕು ಹೇಳಿ ಸರ್? ಅಧಿಕಾರಿಗಳು ಬಂದು ಭೇಟಿ ಆಗ್ಬೇಕನ, ಅಥವಾ ನಮ್ಮ ಗ್ರಾಮಸ್ಥ ಒಬ್ಬನೇ ಅದಾನ ನೋಡಿ ಅದನ್ನ ತೊಂದ್ ಮಾಡ್ಬೇಕನ, ಮೆಂಬರ್ಗಳು ಗಮನಕ್ಕೆ ಬೇಕನ ಸರ್?
ಮತ್ತೆ ಯಾವ ಮೆಂಬರ್ಗಳ ಗಮನಕ್ಕೂ ಇಲ್ರಿ.
ಮೆಂಬರ್ಗಳು ಗಮನಕ್ಕೆ ಬೇಡನೆ, ತಾವು ಅಟ್ಲೀಸ್ಟ್ ಕಾಗದೊಳಗೆ ಅರ್ಜಿನ ಕೊಡ್ಬೇಕಲ್ಲ ಪಂಚಾಯತಿ. ಸರ್, ನಿಮ್ ಪಂಚಾಯತಿ ಇಂಥ ಲೋಪದೋಷಗಳು ಅದಾವ್ರಿ, ಈ ಸರಿ ಮಾಡ್ಕೊರಿ, ಅದನ್ನೊಂದು ಮಾಹಿತಿನ ಕೊಡ್ಬೇಕ್ರಿ. ಮಾಹಿತಿ ಕೊಟ್ಟು ಮಾಹಿತಿ ತಗೋಬೇಕ್ರಿ.
ಅವ್ರೇನ್ ನಿಮ್ ಗ್ರಾಮಸ್ಥರೇ ಏನತ್ರಿ ಅವ್ರು?
ಅಲ್ಲ ಸರ್, ಪಟ್ಟಣ ಬಾಜು ಗ್ರಾಮಸ್ಥ, ಕನ್ನೋಳಿ ಅವ್ರು, ಕನ್ನೋಳಿ ಗ್ರಾಮಸ್ಥರೇ ಇಲ್ಲಿ.
ನಿಮ್ ವ್ಯಾಪ್ತಿ ಬರಲ್ಲ?
ನಮ್ಮ ವ್ಯಾಪ್ತಿಗೆ ಇಲ್ಲ ಸರ್. ನಮ್ಮ ಸಾವಳಗಿ ನಾಲ್ಕು ನಮ್ದು ಐತೆ ಸರ್. ನಾಲ್ಕು ಪಂಚಾಯತಿ ನಮ್ಮ ಅಂಡರ್ ಕೊಟ್ಟಾರೆ, ಅದು ನಮ್ಮ ಕಡೆ ಐತಿ, ಸಾವಳಗಿದ ಐತೆ.
ಏನು ಭಾರಿ ಮಾಡ್ಯಾರ ಲೈಬ್ರರಿ!
ವಿಡಿಯೋ ಸರ್ ಫೋನ್ ಏನಾರ?
ಹೌದಿಲ್ಲ,
ಹಾಂ,
ಖತರ್ನಾಕ್ ಐತಪ್ಪ ಇದು.
ಒಳಗೆ ಆನಂದ್ ಸರ್ ಬಂದ್ರೆ ಉದ್ಘಾಟನೆ
ಲೈಬ್ರರಿ ಅಂದ್ರೆ ಇದೇನು ದೇವಸ್ಥಾನ ಮಾಡ್ದ ಮಾಡ್ಯಾರಪ್ಪ ಇದು.
ಏ ಭಾರಿ
ಎಲ್ಲಿ ಇಲ್ಲಿ ಈ ಕೇರಂ
ಎಲ್ಲ ತರ ಬಾರಿ ಬರ್ತಾರ ಮಂದ್ರಿ ಇಲ್ಲಿ. ನಾವು ಬರೋದಾರ ನಾವು ಆಟ ನೋಡ್ರಿ.
ಸಿಸ್ಟಮ ಗಿಸ್ಟಮ ಎಲ್ಲ ಇಟ್ಟಾರಲ್ರಿ.
ಏ ಭಾರಿ ಮಾಡ್ಯಾರ ಸರ್ ಅದನ್ನ ಆನಂದ್ ಸರ್.
ಈ ನಮೂನಿ ಲೈಬ್ರರಿ ಇಟ್ಟಾರ, ಭಾರಿ ಗ್ರೇಟ್ ಇದು.
ಮತ್ ಮೂರ್ ಬತ್ತಿ ಇಲ್ಲತ್ತಾರ.
ಮೂಲಭೂತ ಸೌಲಭ್ಯ ಇಲ್ಲ ಅಂತ ಹೇಳ್ತಾರು.
ಮೂರ್ ಬತ್ ಸೌಕರ್ಯ.
ಐತನ ಹುಳ್ಯಾಳ ಅಲ್ಲಿ.
ಖರೀದಿ ಹಂಗ.